ಮೊದಲನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಹಾವುಗಳನ್ನು ಹೆಚ್ಚಾಗಿ ತಿನ್ನುತ್ತಾರೆ? ಎ ಜಪಾನ್, ಬಿ ಉತ್ತರ ಕೊರಿಯಾ, ಸಿ ಫ್ರಾನ್ಸ್, ಡಿ ಚೀನಾ. ಉತ್ತರ ಡಿ ಚೀನಾ. ಎರಡನೆಯ ಪ್ರಶ್ನೆ, ಯಾವುದನ್ನು ಹೆಚ್ಚಾಗಿ ಕುಡಿಯುವುದರಿಂದ ಕಿಡ್ನಿ ಸಮಸ್ಯೆಗಳು ಉಂಟಾಗುತ್ತವೆ? A coffee, B filter water, C ತಂಪು ಪಾನೀಯಗಳು, ಡಿ ಮದ್ಯ ಸೇವನೆ. ಉತ್ತರ ಡಿ ಮದ್ಯ ಸೇವನೆ. ಮೂರನೆಯ ಪ್ರಶ್ನೆ, ಜೀವನದಲ್ಲಿ ಕ್ಯಾನ್ಸರ್ ಬಾರದೇ ಇರಲು ಯಾವ ಹಣ್ಣಿನ ಜ್ಯೂಸ್ ಕುಡಿಯಬೇಕು? ಎ ಸೇಬು, ಬಿ ದಾಳಿಂಬೆ, ಸಿ ಬಾಳೆಹಣ್ಣು, ಡಿ ಪಪ್ಪಾಯಿ ಹಣ್ಣು. ಉತ್ತರ ಬಿ ಬಾಳೆಹಣ್ಣು. ನಾಲ್ಕನೆಯ ಪ್ರಶ್ನೆ, ಕೂದಲು ಯಾವ ಕಾಲದಲ್ಲಿ ಹೆಚ್ಚು ಬೆಳೆಯುತ್ತದೆ? ಎ ಚಳಿಗಾಲ, ಬಿ ಬೇಸಿಗೆಗಾಲ, ಸಿ ಮಳೆಗಾಲ, ಡಿ ಮೇಲಿನ ಎಲ್ಲವೂ. ಉತ್ತರ ಬಿ ಬೇಸಿಗೆಗಾಲ. ಐದನೆಯ ಪ್ರಶ್ನೆ, ನಾವು ಆರೋಗ್ಯವಾಗಿ ಇರಬೇಕಾದರೆ ಯಾವುದನ್ನು ಹೆಚ್ಚಾಗಿ ತಿನ್ನಬಾರದು? ಎ ಬಿಸ್ಕೆಟ್, ಬಿ ಸಮೋಸಗಳು, ಡಿ ಸಿಹಿ ತಿನಿಸುಗಳು. ಉತ್ತರ ಬಿ ಸಮೋಸಗಳು. ಆರನೆಯ ಪ್ರಶ್ನೆ, ಚಳಿಗಾಲದಲ್ಲಿ ತುಟಿಗಳು ಒಡೆದರೆ ಏನು ಹಚ್ಚಬೇಕು? ಎ ತೆಂಗಿನ ಎಣ್ಣೆ, ಬಿ ಜೇನುತುಪ್ಪ, ಸಿ ವ್ಯಾಸ್ಲಿನ್, ಡಿ ಮೇಲಿನ ಎಲ್ಲವೂ. ಉತ್ತರ ಎ ತೆಂಗಿನ ಎಣ್ಣೆ. ಏಳನೆಯ ಪ್ರಶ್ನೆ, ಗಂಡ ಹೆಂಡತಿಯರ ನಡುವೆ ಎಷ್ಟು ವರ್ಷ ವ್ಯತ್ಯಾಸವಿದ್ದರೆ ತುಂಬ ಒಳ್ಳೆಯದು? ಎ ಐದರಿಂದ ಏಳು ವರ್ಷ, ಬಿ ನಾಲ್ಕರಿಂದ ಐದು ವರ್ಷ, ಸಿ ಏಳರಿಂದ ಹತ್ತು ವರ್ಷ, ಡಿ ಸಮ ವಯಸ್ಸು. ಉತ್ತರ ಬಿ ನಾಲ್ಕರಿಂದ ಐದು ವರ್ಷ. ಎಂಟನೆಯ ಪ್ರಶ್ನೆ, ಮೂಳೆಗಳನ್ನು ಅತಿ ವೇಗವಾಗಿ ಬಲಹೀನತೆಯನ್ನಾಗಿ ಮಾಡುವುದು ಯಾವುದು? A cool drinks, B coffee, C ಸಕ್ಕರೆ, ಡಿ ಉಪ್ಪು. ಉತ್ತರ ಡಿ ಉಪ್ಪು. ಒಂಬತ್ತನೆಯ ಪ್ರಶ್ನೆ, ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಜ್ಯೂಸ್ ಕುಡಿಯುವುದರಿಂದ ಹೊಟ್ಟೆಯೆಲ್ಲ ಕ್ಲೀನ್ ಆಗುತ್ತದೆ? ಉತ್ತರ ಎ ದಾಳಿಂಬೆ, ಬಿ ಪಪ್ಪಾಯಿ, ಸಿ ಅನಾನಸ್, ಡಿ ನಿಂಬೆಹಣ್ಣು. ಉತ್ತರ ಡಿ ನಿಂಬೆಹಣ್ಣು. ಹತ್ತನೆಯ ಪ್ರಶ್ನೆ, ಜೀವನದಲ್ಲಿ ಕ್ಯಾನ್ಸರ್ ಬಾರದೇ ಇರಲು ಯಾವ ಮಾಂಸ ತಿನ್ನಬೇಕು? ಎ ಮೀನು, ಬಿ ಮೇಕೆ ರಕ್ತ, ಸಿ ಕತ್ತೆ ಮಾಂಸ, ಡಿ ಕೋಳಿ.
ಉತ್ತರ ಬಿ ಮೇಕೆ ರಕ್ತ. ಹನ್ನೊಂದನೇ ಪ್ರಶ್ನೆ, ರಾಮ ಸೇತುವೆಯನ್ನು ನಿರ್ಮಿಸಲು ಎಷ್ಟು ವರ್ಷ ಸಮಯ ತೆಗೆದುಕೊಂಡಿತು? ಎ ಹತ್ತು ದಿನ, ಬಿ ಐದು ದಿನಗಳು, ಸಿ ಎಂಟು ದಿನಗಳು, ಡಿ ಹದಿನೈದು ದಿನಗಳು. ಉತ್ತರ ಡಿ ಹದಿನೈದು ದಿನಗಳು. ಹನ್ನೆರಡನೇ ಪ್ರಶ್ನೆ, ಯಾವ ಭಾರತೀಯ ಚಲನಚಿತ್ರವು ಎಪ್ಪತ್ತೊಂದು ಹಾಡುಗಳನ್ನು ಹೊಂದಿದೆ? ಎ ಇಂದ್ರಸಭಾ, ಬಿ ಮೈಬೂಬಾ, ಸಿ ನಾವು ಭಾರತೀಯರು, ಡಿ ಅಂಚಲ. ಉತ್ತರ ಎ ಇಂದ್ರಸಭಾ. ಹದಿಮೂರನೆಯ ಪ್ರಶ್ನೆ, ಯಾವುದನ್ನು ತಿನ್ನುವುದರಿಂದ ಹೃದಯಾಘಾತ ಮತ್ತು ಪಾರ್ಶ್ವವಾಯು ಬರುವುದಿಲ್ಲ? ಎ ವೀಳ್ಯದೆಲೆ, ಬಿ ಬೇವಿನ ಎಲೆ, ಸಿ ಅಲ್ಲ, ಡಿ ಕಪ್ಪು ಜೀರಿಗೆ. ಉತ್ತರ ಬಿ ಬೇವಿನ ಎಲೆ. ಹದಿನಾಲ್ಕನೇ ಪ್ರಶ್ನೆ, ಪಾರ್ಲಿಜಿ ಬಿಸ್ಕೆಟ್ ಯಾವ ದೇಶದ ಕಂಪನಿಯಾಗಿದೆ? A Bharat, B China, C London, D Japan. ಉತ್ತರ ಎ ಭಾರತ. ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ಚಿನ್ನದ ಎ ಟಿ ಎಂ ಯಾವ ರಾಜ್ಯದಲ್ಲಿದೆ? ಎ ಕರ್ನಾಟಕದಲ್ಲಿ, ಬಿ ಸಿಕ್ಕಿಂನಲ್ಲಿ, ಸಿ ಮೇಘಾಲಯ, ಡಿ ಹೈದರಾಬಾದ್. ಉತ್ತರ ಡಿ ಹೈದರಾಬಾದ್. ಹದಿನಾರನೇ ಪ್ರಶ್ನೆ, ಭೂಕಂಪದ ಸಮಯದಲ್ಲಿ ಯಾವ ಅನಿಲ ಬಿಡುಗಡೆ ಆಗುತ್ತದೆ? A nitrogen, B radon, C carbon, D monoxide. ಉತ್ತರ ಬಿ ರೆಡಾನ್. ಹದಿನೇಳನೇ ಪ್ರಶ್ನೆ, ಕತ್ತೆ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? A Russia, B China, C Kyrgyzstan, D Guernsey. ಉತ್ತರ ಡಿ ಗುನರ್ಸಿ. ಹದಿನೆಂಟನೇ ಪ್ರಶ್ನೆ, ಭಾರತವು ಎಷ್ಟು ದೇಶಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ಎ ಐದು ದೇಶಗಳೊಂದಿಗೆ, ಬಿ ಏಳು ದೇಶಗಳೊಂದಿಗೆ, ಸಿ ಒಂಬತ್ತು ದೇಶಗಳೊಂದಿಗೆ, ಡಿ ಹನ್ನೊಂದು ದೇಶಗಳೊಂದಿಗೆ. ಉತ್ತರ ಬಿ ಏಳು ದೇಶಗಳೊಂದಿಗೆ. ಹತ್ತೊಂಬತ್ತನೇ ಪ್ರಶ್ನೆ, ಗೋಲ್ ಗುಂಬಜ್ ಯಾವ ರಾಜ್ಯದಲ್ಲಿದೆ? A Karnataka, B Uttarakhand, C Gujarat, D Rajasthan. ಉತ್ತರ ಎ ಕರ್ನಾಟಕ. ಇಪ್ಪತ್ತನೇ ಪ್ರಶ್ನೆ, ಮಹಿಳೆಯರು ಕೈಯಲ್ಲಿ ಯಾವ ಬಣ್ಣದ ಬಳೆಗಳನ್ನು ಧರಿಸಿದರೆ ಅದೃಷ್ಟ ಬರುತ್ತದೆ? ಎ ಹಳದಿ, ಬಿ ನೀಲಿ, ಸಿ ಕೆಂಪು, ಡಿ ಹಸಿರು.
ಉತ್ತರ ಡಿ ಹಸಿರು. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಬಳೆ, ಅರಿಶಿಣ, ಕುಂಕುಮ, ಹೂವು, ತಾಂಬೂಲಕ್ಕೆ ಬಹಳಷ್ಟು ವಿಶೇಷವಾದ ಮಹತ್ವವನ್ನು ಕೊಡಲಾಗಿದೆ. ಮಹಿಳೆಯರು ಯಾವಾಗಲೂ ಕೈಯಲ್ಲಿ ಬಳೆಯನ್ನು ಧರಿಸಬೇಕು ಎಂದು ನಮ್ಮ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಮಹಾಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ನೆಲೆಸಬೇಕೆಂದರೆ ಮಹಿಳೆಯರು ಹಸಿರು ಬಣ್ಣದ ಬಳೆಗಳನ್ನು ಕೈ ತುಂಬ ಧರಿಸಬೇಕು. ಏಕೆಂದರೆ ಲಕ್ಷ್ಮೀ ದೇವಿಗೆ ಹಸಿರು ಬಣ್ಣ ತುಂಬಾ ಇಷ್ಟವಾಗಿದೆ. ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ಪಕ್ಷಿಯು ಅತ್ಯಂತ ಮಧುರವಾದ ಧ್ವನಿಯನ್ನು ಹೊಂದಿದೆ? ಎ ನೈಟಿಂಗಲ್, ಬಿ ಗಿಳಿ, ಸಿ ಕೋಗಿಲೆ, ಡಿ ಗುಬ್ಬಚ್ಚಿ. ಉತ್ತರ ಎ ನೈಟಿಂಗಲ್. ಇಪ್ಪತ್ತೆರಡನೇ ಪ್ರಶ್ನೆ, ಮಲಬದ್ಧತೆಯನ್ನು ಕಡಿಮೆ ಮಾಡಲು ಯಾವ ಹಣ್ಣು ತಿನ್ನಬೇಕು? ಎ ದಾಳಿಂಬೆ ಹಣ್ಣು, ಬಿ ನಿಂಬೆ ರಸ, ಸಿ ಬಾಳೆಹಣ್ಣು, ಡಿ ಪೇರಳೆ ಹಣ್ಣು. ಉತ್ತರ ಡಿ ಪೇರಳೆ ಹಣ್ಣು. ಮಲಬದ್ಧತೆಯನ್ನು ಕಡಿಮೆ ಮಾಡಲು ಪೇರಳೆ ಹಣ್ಣು ತಿನ್ನಬೇಕು. ಇಪ್ಪತ್ತ್ಮೂರನೇ ಪ್ರಶ್ನೆ, ಮಾನವನ ಶರೀರದಲ್ಲಿ ಯಾವ ಭಾಗವು ವಿದ್ಯುತ್ ಉತ್ಪಾದನೆ ಮಾಡುತ್ತದೆ? ಎ ಮೆದುಳು, ಬಿ ಹೃದಯ, ಸಿ ಶ್ವಾಸಕೋಶ, ಡಿ ಲಿವರ್. ಉತ್ತರ ಎ ಮೆದುಳು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಇಲಿಯ ಬಾಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ ಹದಿನೆಂಟು ಹಲ್ಲುಗಳು, ಬಿ ಹದಿನಾಲ್ಕು ಹಲ್ಲುಗಳು, ಸಿ ಹನ್ನೆರಡು ಹಲ್ಲುಗಳು, ಡಿ ಇಪ್ಪತ್ತು ಹಲ್ಲುಗಳು. ಉತ್ತರ ಎ ಹದಿನೆಂಟು ಹಲ್ಲುಗಳು. ಇಪ್ಪತ್ತೈದನೇ ಪ್ರಶ್ನೆ, ನಿಜ ಜೀವನದಲ್ಲಿ ಟೈಟಾನಿಕ್ ಯಾವಾಗ ಮುಳುಗಿತು? ಎ ಹತ್ತೊಂಬತ್ತು ನೂರ ಹನ್ನೆರಡು, ಬಿ ಹತ್ತೊಂಬತ್ತು ನೂರ ನಲವತ್ತೈದು, ಸಿ ಹತ್ತೊಂಬತ್ತು ನೂರ ನಲವತ್ತೇಳು, ಡಿ ಹತ್ತೊಂಬತ್ತು ನೂರ ಐವತ್ತು. ಉತ್ತರ ಎ ಹತ್ತೊಂಬತ್ತು ನೂರ ಹನ್ನೆರಡು.